ನಮಸ್ಕಾರ, ನಾನು ನಿಮ್ಮ ಯೂಟ್ಯೂಬ್ ಚಾನೆಲ್ನ ಪ್ರೀತಿ ಮಾತು ಅದರ Prabhu Pujari ಮಾತಾಡ್ತಿರೋದು. ಇವತ್ತು ನಾನು ತಾವುಗಳ ಮುಂದೆ, ತಮ್ಮಗಳ ಮುಂದೆ ಬಂದಿರೋದು ಉದ್ದೇಶ ಏನಪ್ಪಾ ಅಂದ್ರೆ, ತುಂಬಾ ದಿನಗಳ ನಂತರ ಬಂದಿದ್ದಾನೆ ಅಂತ ನೀವು ಕೇಳ್ಬೋದು. ಇವತ್ತು ನಾನು ಒಂದು ಪ್ರೀತಿ ಮಾತಿನ ಮುಖಾಂತರ, ಒಂದು ಮನಸ್ಸಿನ ಮಾತಿನ ಮುಖಾಂತರ ತಮ್ಮ ಎಲ್ಲರ ಮುಂದೆ ಬಂದಿದ್ದೀನಿ ಇವತ್ತು. ಆ ಮನಸ್ಸಿನ ಮಾತು ಏನಪ್ಪಾ ಅಂದ್ರೆ, ನಮಗೆಂದೆಂದು ನಾವೇ, ನಮಗೆಂದೆಂದು ನಾವೇ ಅಂದ್ರೆ ಇದರ ಅರ್ಥ ಏನು ಅಂದ್ರೆ, ಯಾವತ್ತಿಗೂ ನಮ್ ಜೊತೆ ಯಾರು ಬರಲ್ಲ. ನಾಲ್ಕು ದಿನ ಬರ್ತಾರೆ, ನಾಲ್ಕು ದಿನ ಹೋಗ್ತಾರೆ, ಆ ಬರ್ತಾರೆ ಹೋಗ್ತಾರೆ. ಆ ಅವ್ರಿಗೆ ನಮ್ ಜೊತೆ ಇರೋ ಇರೋಕೆ ಅರ್ಹತೆ ಇರಲ್ಲ. ಅವರು ಸುಮ್ಮನೆ ಅವಶ್ಯಕತೆ ಇದ್ದಾಗ ಮಾತ್ರ ಬರ್ತಾರೆ, ಅವಶ್ಯಕತೆ ಮೀರಿದ ಮೇಲೆ ನಮ್ಮನ್ ಬಿಟ್ಟು ಹೋಗ್ಬಿಡ್ತಾರೆ ಅಷ್ಟೇ. ಆರು ತಿಂಗಳು ಒಂದ್ ವರ್ಷ ನಮ್ ಜೊತೆ ಇರ್ತಾರೆ. ತುಂಬಾ ಇಷ್ಟಪಟ್ಟು ನನಗ್ ನೀನ್ ಬೇಕು, ಕೊನೆವರೆಗೂ ನಿನ್ ಕೈ ಬಿಡಲ್ಲ, ಆ ನನಗೆ ಹಿಂದು ಮುಂದು ಯಾರು ಇಲ್ಲ, ನಿನ್ನನ್ ಬಿಟ್ಟರೆ ನಂಗೆ ದಿಕ್ಕಿಲ್ಲ, ನೀನೇ ನನಗೆಲ್ಲ, ನೀನೇ ನನಗೆ ಗತಿ ಅಂತ ಹೇಳ್ತಾರೆ. ಆದ್ರೆ ಯಾವುದೇ ಒಂದು ಸಣ್ಣ ತಪ್ಪನ್ನ ನಮ್ಮ ಮೇಲೆ ಹಾಕಿಕೊಂಡು ನಮ್ಮನ್ನ ಕೈ ಬಿಟ್ಟು ನಮ್ಮ ಮೇಲೆ ಒಂದು ತಪ್ಪನ್ನು ಹುಡುಕಿಕೊಂಡು ಅವರು ನಮ್ಮ ಕೈ ಬಿಟ್ಟು ಹೋಗ್ತಾರೆ. ದಯವಿಟ್ಟು ತಾವು ತಮ್ಗಳಿಗೆ ಹೇಳೋಕೆ ಇಷ್ಟಪಡ್ತೀನಿ, ಯಾರನ್ನು ಅತಿಯಾಗಿ ನಂಬಕ್ ಹೋಗ್ಬೇಡಿ. ಯಾರು ಪ್ರಪಂಚದಲ್ಲಿ ಯಾರು ಸರಿ ಇಲ್ಲ, ನಮ್ ಜೊತೆ ಯಾರು ಬರಲ್ಲ. ನಮ್ ಜೊತೆ ಬರ್ ಬಂದಿರೋದು ತಂದೆ ತಾಯಿಗಳು ಮಾತ್ರ. ದಯವಿಟ್ಟು ಹೇಳ್ತಾ ಇದ್ದೀನಿ, ತಂದೆ ತಾಯಿನ ಬಿಟ್ಟು ಬೇರೆಯವರನ್ನ ಯಾರನ್ನು ಇಷ್ಟಪಡಕ್ ಹೋಗ್ಬೇಡಿ, ಯಾರನ್ನು ಪ್ರೀತಿಸಕ್ ಹೋಗ್ಬೇಡಿ. ಇದು ಮೋಸದ ಜಗತ್ತು. ನಮ್ಮವರು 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 ಅಂತ ರಕ್ತ ಹಚ್ಕೊಂಡಿದ್ದೀನಿ ಅಂತ ಹೇಳ್ಕೊಂಡು ಕೈ ಕೊಟ್ಟು ಓಡೋ ಈ ಜಗತ್ತಲ್ಲಿ ನೀವ್ ಯಾರನ್ನು ನಂಬಕ್ ಹೋಗ್ಬೇಡಿ. ಅದಕ್ಕೆ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ಬರ್ತಾರೆ ಹೋಗ್ತಾರೆ, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಅಂತವ್ರನ್ನ ನಿಮ್ ಮನಸ್ಸಲ್ಲಿ ಇಟ್ಕೊಳ್ಳೋಕ್ ಹೋಗ್ಬೇಡಿ. ಇದು ನಾಟಕದ ಜಗತ್ತು, ಇಲ್ಲಿ ಯಾರಿಗೂ ಯಾರು ಆಗಲ್ಲ, ಸುಮ್ನೆ ನಾಟಕ ಅಷ್ಟೇ. ಯಾವುದೋ ಒಂದು ತಪ್ಪನ್ನು ಹುಡುಕಿಕೊಂಡು ನಿನ್ನ ತಪ್ಪಿದೆ ಅಂತ ಹೇಳ್ಕೊಂಡು ಅವರು ನಮ್ಮನ್ನು ಬಿಟ್ಟು ಹೋಗ್ ಹೋಗ್ಬಿಡ್ತಾರೆ ಅಷ್ಟೇ. ಈ ತರ ಜೀವನದಲ್ಲಿ ಯಾರನ್ನು ನಂಬಕ್ ಹೋಗ್ಬೇಡಿ. ಅವ್ರೇನೋ ಒಂದ್ ನಾಲ್ಕು ದಿನ ಹಿಂಗ್ ಬರ್ತಾರೆ, ಹಿಂಗ್ ಹೋಗ್ತಾರೆ, ಅವ್ರಿಗೆ ನಮ್ ಜೊತೆ ಇರೋಕ್ ಅರ್ಹತೆ ಇರಲ್ಲ. ಕೊನೆವರ್ಗೂ ನಿನ್ ಜೊತೆ ಇರ್ತೀನಿ, ಸಾಯೋವರ್ಗೂ ನಿನ್ ಜೊತೆ ಇರ್ತೀನಿ ಅಂತ ಹೇಳ್ಕೊಂಡು ಮಧ್ಯದಲ್ಲಿನೇ ಕೈ ಕೊಟ್ಟು ಹೋಗ್ತಾರೆ. ಯಾಕೆ ಹೋಗ್ಬೇಕು ಅವ್ರು? ಯಾಕೆ ಹೋಗ್ಬೇಕು? ತಂದೆ ತರ ನಾಟಕ ಮಾಡ್ತಾರೆ, ತಾಯಿ ತರ ನಾಟಕ ಮಾಡ್ತಾರೆ, ಅಣ್ಣ ತಮ್ಮಂದಿರ ತರ ನಾಟಕ ಮಾಡ್ತಾರೆ, ನಮ್ ಜೀವನನೇ ಹಾಳು ಮಾಡ್ಬಿಡ್ತಾರೆ.
ಅದಕ್ಕೆ ಹೇಳಕ್ ಇಷ್ಟಪಡ್ತೀನಿ, ತಿಳಿದ ಈ ಜಗತ್ತಲ್ಲಿ ಮೋಸ ಹೋಗ್ಬೇಡಿ, ಯಾರಿಗೂ ಮೋಸ ಹೋಗ್ಬೇಡಿ, ಯಾರಿಗೂ ತಮ್ಮ ಹೃದಯ ಕೊಡ್ಬೇಡಿ. ದಯವಿಟ್ಟು ಕೈ ಮುಗಿದು ಹೇಳ್ತಾ ಇರೀನಿ, ಯಾರನ್ನು ಇಷ್ಟಪಡಬೇಡಿ, ಯಾರನ್ನು ಅತಿಯಾಗಿ ನಂಬಕ್ ಹೋಗ್ಬೇಡಿ. ಕರ್ನಾಟಕದ ಜನತೆಗೆ ನನ್ನೊಂದು ಮನವಿ, ತಂದೆ ತಾಯಿನ ಇಷ್ಟಪಡಿ, ತಂದೆ ತಾಯಿನ ಪ್ರೀತಿಸಿ. ಹೆತ್ತು ಹೊತ್ತು ಸಾಕಿರ್ತಾರೆ, ಅವ್ರನ್ ಬಿಟ್ಟು ಯಾರ ಜೊತೆನೂ ನಾಟಕ ಮಾಡಕ್ ಹೋಗ್ಬೇಡಿ. ಬರ್ತಾರೆ, ನಾಟಕ ಮಾಡ್ತಾರೆ. ದುಡ್ಡಿದೆ ಅಂದ್ರೆ ನಮ್ ಜೊತೆ ಇರ್ತಾರೆ, ದುಡ್ಡಿಲ್ಲ ಅಂದ್ರೆ ಹೋಗ್ಬಿಡ್ತಾರೆ. ಕೊನೆಗೊಂದು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ನಮಗ್ ಮೋಸ ಮಾಡಿದವರು ಈ ಜಗತ್ತಲ್ಲಿ ಅವ್ರಿಗೆ ಯಾವತ್ತೂ ಒಳ್ಳೇದಾಗಲ್ಲ, ಅವ್ರಿಗೆ ಯಾವತ್ತೂ ಒಳ್ಳೇದಾಗಲ್ಲ. ಸ್ಪೆಷಲಿ ಹೇಳ್ತಾ ಇದ್ದೀನಿ, ನನಗ್ ಮೋಸ ಮಾಡಿದ್ರೆ ಅವ್ರಿಗೆ ಯಾವತ್ತೂ ಒಳ್ಳೇದಾಗಲ್ಲ. ನಾನ್ ಕಣ್ಣಿಂದ ಅದನ್ನ ನೋಡೇ ನೋಡ್ತೀನಿ, ನೋಡೇ ನೋಡ್ತೀನಿ. ನನ್ನ ಹಿಂದೆ ಆ ದೇವ್ರು ಅಂತ ಇದ್ದಾನೆ. ನನಗ್ ಮೋಸ ಮಾಡಿ ನಾಟಕ ಮಾಡಿದವರನ್ನ ಈ ಪ್ರಪಂಚದಲ್ಲಿ ಅದ್ ಏನಾಗುತ್ತೋ ಅಂತ ಹ್ಮ್ ಸ್ವಲ್ಪ ಕಾದ್ ನೋಡ್ಬೇಕು ಅಷ್ಟೇ. ಇವತ್ತು ತುಂಬಾ ದಿನಗಳ ನಂತರ ನಿಮ್ಮ ಮುಂದೆ ಬಂದು ಈ ನಾಲ್ಕು ಪ್ರೀತಿ ಮಾತುಗಳನ್ನ, ನಾಲ್ಕು ಮನಸ್ಸಿನ ಮಾತುಗಳನ್ನ ನಿಮ್ಮ ಮುಂದೆ ಆಡ್ಕೊಟ್ಟಿದ್ದಕ್ಕೆ ಕರ್ನಾಟಕದ ಜನತೆಗೆ ದಯವಿಟ್ಟು ನಮಸ್ಕಾರ ಹೇಳ್ತೀನಿ, ದಯವಿಟ್ಟು ಧನ್ಯವಾದ ಹೇಳ್ತೀನಿ. ಅದಕ್ಕೆ ಹೇಳ್ತಾ ಇದ್ದೀನಿ, ನಮಗೆಂದೆಂದೂ ನಾವೇ, ನಮಗೆಂದೆಂದೂ ನಾವೇ, ಯಾರು ಇರಲ್ಲ, ಯಾರು ಬರಲ್ಲ. ಸುಮ್ಮನೆ ನಾಟಕ ಮಾಡ್ತಾರೆ, ಹೋಗ್ತಾರೆ ಅಂತವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ, ತಲೆ ಕೆಡಿಸ್ಕೊಳ್ಬೇಡಿ, ಬಿಟ್ಟು ಬಿಡಿ, ಬಿಟ್ಟು ಬಿಡಿ, ಬಿಟ್ಟು ಬಿಡಿ. ನಮಸ್ಕಾರ.